ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಭಾರತೀಯ ಸಿನಿಮಾ ರಂಗ ಕಂಡಂತಹ ಅಪ್ರತಿಮ ಹಾಗೂ ಅದ್ಭುತ ಪ್ರತಿಭೆ, ಕನ್ನಡ ಕಲಾಜ್ಯೋತಿ, ಸುಮಾರು 150ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದಂತಹ ಪಂಚಭಾಷಾ ತಾರೆ ಹಾಗೂ 2017ನೇ ಸಾಲಿನ ಪದ್ಮಶ್ರೀ ಪುರಸ್ಕೃತ ನಟಿ ಡಾಕ್ಟರ್ bharathi vishnuvardhan ರವರ ಜೀವನಕ್ಕೆ ಸಂಬಂಧಪಟ್ಟಂತೆ ಅವರ ವೈಯಕ್ತಿಕ ಹಾಗೂ ವೃತ್ತಿ ಬದುಕಿನ ಅತ್ಯಂತ ಕುತೂಹಲಕಾರಿಯಾದಂತಹ ಮಾಹಿತಿಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ತೇವೆ. ಹಾಗೂ ಭಾರತೀಯರವರು ಡಾಕ್ಟರ್ vishnuvardhan ರವರ ಕೈ ಹಿಡಿದದ್ದು ಹೇಗೆ, ಅವರಿಬ್ಬರ ನಡುವೆ ಪ್ರೇಮಾಂಕುರವಾದದ್ದು ಹೇಗೆ, drrajkumar ರವರು ಭಾರತೀಯವರನ್ನ ಇಷ್ಟಪಟ್ಟಿದ್ರ, ಅಭಿಮಾನಿಗಳ ತಪ್ಪು ಕಲ್ಪನೆ ಏನಾಗಿತ್ತು, ಇವೆಲ್ಲವುದರ ಬಗ್ಗೆ ಸ್ಪಷ್ಟವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಕೊಡ್ತೇವೆ. ಅದಕ್ಕೂ ಮೊದಲು Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, bharathi vishnuvardhan ರವರು ಕನ್ನಡ ಚಿತ್ರರಂಗಕ್ಕೆ ಸಿಕ್ಕಂತಹ ಒಂದು ಅನರ್ಘ್ಯ ರತ್ನ. ಭಾರತಿಯವರು ಹುಟ್ಟಿದ್ದು 1947 ಆಗಸ್ಟ್ 15ರಂದು. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ದಿನದಂದು ಹುಟ್ಟಿದ ಈ ಮಗುವಿಗೆ ಅವರ ತಂದೆ ತಾಯಿ bharathi ದೇವಿ ಎಂದು ನಾಮಕರಣವನ್ನ ಮಾಡ್ತಾರೆ. ಹಾಗೆ ಇವರ ಜನ್ಮ ದಿನಾಂಕಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ತೊಂದರೆಗಳು ಕೂಡ, ಎಡರು ಕೂಡ ಇದೆ. ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ವಿಕಿಪೀಡಿಯಾದಲ್ಲಿ ಅವರ ಡೇಟ್ ಆಫ್ ಬರ್ತ್ 1950 ಅಂತ ಹೇಳಿ ಉಲ್ಲೇಖಿತವಾಗಿದೆ. ಆದ್ರೆ ಇದರ ಬಗ್ಗೆ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. 1970ರ ಒಂದು ವಿಜಯ ಅನ್ನುವಂತಹ ಒಂದು ಪತ್ರಿಕೆಯಲ್ಲಿ ಅವರು ತಮ್ಮ ಜನ್ಮ ದಿನಾಂಕ 1947 ಆಗಸ್ಟ್ 15 ಅಂತ ಹೇಳಿ ಹೇಳ್ಕೊಂಡಿದ್ದಾರೆ. ಇದರ ಪ್ರಕಾರ ಇವರು ಹುಟ್ಟಿದ್ದು 1947ರಲ್ಲಿ. ಹಾಗೂ ಇವರ ಪೂರ್ವಜರು ಮಹಾರಾಷ್ಟ್ರದಿಂದ ಬಂದು ಕರ್ನಾಟಕದ ಭದ್ರಾವತಿಯಲ್ಲಿ ನೆಲೆ ನಿಂತವರು. ಹಾಗೂ ಇವರ ತಂದೆ ದರ್ಜಿಯಾಗಿ ವೃತ್ತಿಯನ್ನ ಮಾಡಿ ಅವರ 6 ಮಕ್ಕಳನ್ನ ಪೋಷಿಸ್ತಾ ಇದ್ರು. ತಂದೆ VM Ramachandra Rao ದರ್ಜಿಯಾಗಿದ್ದವರು, ತಾಯಿ ಭದ್ರಾವತಿ ಬಾಯಿ ಗೃಹಿಣಿಯಾಗಿದ್ರು. ಇವರ 6 ಜನ ಮಕ್ಕಳಲ್ಲಿ ಭಾರತಿಯವರು ಮೊದಲಿಗರು. ಹಾಗೂ ಇವರ ಪ್ರಾಥಮಿಕ ವಿದ್ಯಾಭ್ಯಾಸ ನಮ್ಮ ಬೆಂಗಳೂರಿನ MLA ಸ್ಕೂಲ್ನಲ್ಲಾಗತ್ತೆ, ಪ್ರೌಢಶಾಲೆಯಲ್ಲಿ. ಹಾಗೆ ಇವರ ಹೈಯರ್ ಎಜುಕೇಶನ್ ಕಾಲೇಜು ದಿನಗಳನ್ನ ಇವರು ಮಲ್ಲೇಶ್ವರಂ ಮಹಿಳಾ ಮಹಾರಾಣಿ ಕಾಲೇಜಿನಲ್ಲಿ ಇವರು ಎಜುಕೇಶನ್ ಅನ್ನ ಪಡ್ಕೊಳ್ತಾರೆ. ಹಾಗೆ ಕ್ರೀಡೆ ಮತ್ತು ನೃತ್ಯದಲ್ಲಿ ಬಹಳಷ್ಟು ಆಸಕ್ತಿಯನ್ನ ಹೊಂದಿದ್ದಂತಹ ಹುಡುಗಿ ಭಾರತಿಯವರು. ಹಾಗೆ ಇವರ ಜೀವನದಲ್ಲಿ ಮಹತ್ವಾಕಾಂಕ್ಷೆ ಅಂತಂದ್ರೆ ಬ್ಯಾಡ್ಮಿಂಟನ್ ಆಟಗಾರ್ತಿ ಆಗಬೇಕು, ಕ್ರೀಡಾಪಟುವಾಗಬೇಕು ಅನ್ನೋದು ಅವರ ಹಂಬಲವಾಗಿತ್ತು. ಕಾಲೇಜು ದಿನಗಳಲ್ಲೇ ಕರ್ನಾಟಕ ರಾಜ್ಯ ಮಟ್ಟದ ಥ್ರೋಬಾಲ್ ತಂಡವನ್ನ ಕೂಡ ಪ್ರತಿನಿಧಿಸಿದ್ರು ಭಾರತಿಯವರು. ಆದ್ರೆ ವಿಧಿ ಇವರ ಈ ಒಂದು ಆಸೆಯ ಒಂದು ಬಳ್ಳಿಯನ್ನ ಬೆಳೆಸ್ತಿಲ್ಲ, ಅದರ ಬದಲಾಗಿ ಇವರು ಸಿನಿಮಾ ರಂಗಕ್ಕೆ ಪರಿಚಯಗೊಳ್ಳುವಂತೆ ಮಾಡುತ್ತೆ. ಅದು 1944ರ 64ರ ಇಸ್ವಿ. ಅವರ ನೃತ್ಯ ಪ್ರದರ್ಶನದ ಫೋಟೋ ಒಂದು ಕನ್ನಡದ ಪ್ರಖ್ಯಾತ ನಟರಾದಂತಹ ಕಲ್ಯಾಣ್ ಕುಮಾರ್ ಅವರಿಗೆ ಸಿಗುತ್ತೆ. ಹಾಗೆ ಆ ಒಂದು ನಟಿಯನ್ನ ಹೀರೋಯಿನ್ ಮಾಡ್ಬೇಕು ಆ ಭಾರತೀಯವರನ್ನ ಅನ್ನೋ ಒಂದು ಆಕಾಂಕ್ಷೆ ಅವರಲ್ಲಿ ಬೆಳೆಯುತ್ತೆ. ಅಂತೆಯೇ ಕಲ್ಯಾಣ್ ಕುಮಾರ್ ಅವರ ಲವ್ ಇನ್ ಬೆಂಗಳೂರು ಅನ್ನುವಂತಹ ಸಿನಿಮಾಗೆ ಆಕೆಯನ್ನ ಆಯ್ಕೆ ಮಾಡಿಬಿಡ್ತಾರೆ. ಅಂದಿನಿಂದ ಭಾರತಿಯವರು ಕನ್ನಡ ಸಿನಿಮಾ ರಂಗಕ್ಕೆ ಪರಿಚಯಗೊಳ್ತಾರೆ. 1964ರಲ್ಲಿ ಅವರು ಕನ್ನಡ ಚಿತ್ರರಂಗಕ್ಕೆ ಪದಾರ್ಪಣೆಯನ್ನ ಮಾಡ್ತಾರೆ. ಅವರ ಮೊಟ್ಟ ಮೊದಲ ಅಭಿನಯದ ಸಿನಿಮಾ ಲವ್ ಇನ್ ಬೆಂಗಳೂರು, ನಟ ಕಲ್ಯಾಣ್ ಕುಮಾರ್ ರೊಂದಿಗೆ ಅವರ ಡೆಬ್ಯೂ ಆಗತ್ತೆ. ಆದ್ರೆ ಅವರ ಅಭಿನಯದ ಮೊಟ್ಟ ಮೊದಲ ಸಿನಿಮಾ ರಿಲೀಸ್ ಆಗಿದ್ದು ದುಡ್ಡೇ ದೊಡ್ಡಪ್ಪ ಅನ್ನುವಂತಹ ಸಿನಿಮಾ. 1966ರಿಂದ ಇವರ ಸಿನಿಮಾ ಜರ್ನಿ ಶುರುವಾಗುತ್ತೆ. ಕನ್ನಡ, ಹಿಂದಿ, ತೆಲುಗು, ತಮಿಳು, ಮಲಯಾಳಂ ಸೇರಿದಂತೆ 5 ಭಾಷೆಗಳಲ್ಲಿ ಮಿಂಚುತ್ತಾರೆ. ಕನ್ನಡದಲ್ಲಿ drrajkumar, Kalyan Kumar, Uday Kumar, vishnuvardhan, Ananth Nag, Ambareesh ಸೇರಿದಂತೆ ಗಣ್ಯಾತಿ ಗಣ್ಯ ನಾಯಕರ ಜೊತೆಗೆ ನಟಿಸಿದಂತಹ ನಟಿ ಭಾರತಿಯವರು. ತಮಿಳಿನಲ್ಲಿ, ತೆಲುಗಿನಲ್ಲಿ, ಹಿಂದಿಯಲ್ಲಿ ದೊಡ್ಡ ದೊಡ್ಡ ನಟರುಗಳ ಜೊತೆಗೆ ನಟಿಸಿ ಸೈ ಎನಿಸಿಕೊಂಡಂತಹ ಅಪ್ರತಿಮ ಸುಂದರಿ ಈಕೆ. ಹಾಗೆ ಇವರು ಡಾಕ್ಟರ್ vishnuvardhan ರವರನ್ನ ಪ್ರೇಮ ವಿವಾಹ ಮಾಡ್ಕೊಳ್ತಾರೆ. ಅವರ ಪ್ರೀತಿ ಹುಟ್ಟಿದ್ದು ಕೂಡ ಬಹಳ ಅದ್ಭುತವಾಗಿ ಅಂತ ಹೇಳ್ಬೋದು. ಇವರು vishnuvardhan ರವರ ನಾಗರಹಾವು ಸಿನಿಮಾದ ಶತದಿನೋತ್ಸವದಲ್ಲಿ, ಅಂದ್ರೆ ಸಿನಿಮಾ 100 ದಿನ ಪೂರೈಸಿದ ಒಂದು ಸಂಭ್ರಮಾಚರಣೆಯಲ್ಲಿ ಇಬ್ಬರು ಒಬ್ಬರಿಗೊಬ್ರು ಭೇಟಿಯಾಗ್ತಾರೆ. vishnuvardhan ರವರೇ ಸ್ವತಃ ಭಾರತಿಯವರನ್ನ ಅಭಿಮಾನ್ ಸ್ಟುಡಿಯೋದಲ್ಲಿ ಹೋಗಿ ಭೇಟಿಯಾಗಿ ಅವರಿಗೆ ಆಹ್ವಾನ ಪತ್ರಿಕೆಯನ್ನ ಕೊಟ್ಟಿರ್ತಾರೆ. ಅದಾಗಲೇ vishnuvardhan ರವರು ಕನ್ನಡ ಚಿತ್ರರಂಗಕ್ಕೆ ಪರಿಚಯಗೊಳ್ಳುವ ಮೊದಲೇ ಭಾರತಿಯವರು ಕನ್ನಡದಲ್ಲಿ ದೊಡ್ಡ ನಟಿಯಾಗಿ ಬೆಳೆದಿರ್ತಾರೆ. ಅದರಲ್ಲೂ ಕೂಡ ನಟ ರಾಜ್ಕುಮಾರ್ ಅವರೊಂದಿಗೆ ಭಾರತಿಯವರ ಪೇರು ಸೂಪರ್ ಡೂಪರ್ ಆಗಿರುತ್ತೆ. ಕನ್ನಡ ಸಿನಿಮಾ ರಂಗದಲ್ಲಿ drrajkumar ಹಾಗೂ ಭಾರತಿಯವರ ಜೋಡಿ ಉತ್ತುಂಗದಲ್ಲಿರುತ್ತೆ. ಸರಾಸರಿ 27 ಸಿನಿಮಾಗಳಲ್ಲಿ ಈ ಜೋಡಿ ಒಟ್ಟಾಗಿ ನಟಿಸಿರುತ್ತೆ. ನಟಿಸಿದ 99% ಭಾಗ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿ ಶತದಿನೋತ್ಸವ ಆಚರಿಸಿಕೊಂಡಂತಹ ಸಿನಿಮಾಗಳನ್ನ ಕೊಟ್ಟಿರುತ್ತೆ ಈ ಪೇರು. ಹಾಗೂ ಕನ್ನಡ ಜನತೆಗೆ ಇವರಿಬ್ಬರ ಜೋಡಿ ಒಂದು ರೀತಿಯ ಮೋಡಿ ಮಾಡಿಬಿಟ್ಟಿರುತ್ತೆ.
ಆದ್ರೆ vishnuvardhan ಹಾಗೂ ಭಾರತಿಯವರು ಪರಸ್ಪರ ಪ್ರೀತಿಸೋದಕ್ಕೆ ಶುರು ಮಾಡ್ತಾರೆ. ಹಾಗೂ ಅವರು 1975ರಲ್ಲಿ ಮದುವೆ ಕೂಡ ಆಗ್ತಾರೆ. ಆದ್ರೆ vishnuvardhan ರವರ ವೃತ್ತಿ ಬದುಕಿನಲ್ಲಿ ಆದಂತಹ ಆ ಒಂದು ಅವಘಡದಿಂದಾಗಿ, ಗಂಧದ ಗುಡಿ ಸಿನಿಮಾ ಸೆಟ್ ನಲ್ಲಿ ಆದಂತಹ ಒಂದು ಅವಘಡದಲ್ಲಿ ಅವರ ಇಡೀ ಜೀವನವೇ ಒಂದು ರೀತಿಯ ನರಕವಾಗ್ಬಿಡುತ್ತೆ. ಕರ್ನಾಟಕದಲ್ಲಿ ಒಂದು ರೀತಿ ರಾಜ್ಕುಮಾರ್ ಅವರನ್ನ ಇಷ್ಟಪಡದಂತ ಅಷ್ಟೂ ಜನರು vishnuvardhan ರವರಿಗೆ ವಿರುದ್ಧವಾಗಿ ನಿಂತ್ಕೊಂಡ್ಬಿಡ್ತಾರೆ. ಯಾವ ಮಟ್ಟಿಗೆ ಅಂದ್ರೆ vishnuvardhan ರವರು ಎಲ್ಲಿ ಹೋದ್ರು ಕೂಡ ಅವರನ್ನ ಬೆಂಬಿಡದೆ ಕಾಡ್ತಾರೆ, ಕಲ್ಲು ತೂರ್ತಾರೆ, vishnuvardhan ರವರನ್ನ ಸಾಯಿಸೋದಕ್ಕೂ ಕೂಡ ಮುಂದಾಗ್ತಾರೆ ರವರ ಅಭಿಮಾನಿಗಳು. ಅದಕ್ಕೆ ಕಾರಣ ಬಹಳಷ್ಟು ಇದೆ, ಅದಕ್ಕೆ ಆಗಿ ನಾವು ಒಂದು ಎಪಿಸೋಡ್ ಅನ್ನ ಕೂಡ ಮಾಡ್ತೀವಿ. ಹಾಗೂ ಭಾರತಿರವರು ಹಾಗೂ vishnuvardhan ರವರು ಮದುವೆ ಆಗುವಂತಹ ಸಂದರ್ಭ 1975ರಲ್ಲಿ ಮದುವೆ ಮನೆಗೂ ಕೂಡ ನುಗ್ಗಿ ದಾಂಧಲೆ ನಡೆಸಿದ್ರು ಆ ಒಂದಷ್ಟು ಕಿಡಿಗೇಡಿಗಳು. ಹಾಗೆ ಅವರು ಮದುವೆ ಆದಂತ ಸಂದರ್ಭದಲ್ಲಿ ಮುಂಬಾಗಿಲಿಂದ ಅಲ್ಲ, ಹಿಂಬಾಗಿಲಿಂದ ಅವರು ಮದುವೆ ಮನೆಯನ್ನ ಬಿಟ್ಟು ಅವರು ತಮ್ಮ ಮನೆಗೆ ಸ್ವಗೃಹಕ್ಕೆ ಸೇರ್ಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ಅವರಿಗೆ ಸಾಟಿಯಾಗಿ ನಿಂತಿದ್ದು, ಅವರ ಜೊತೆಯಾಗಿ ನಿಂತಿದ್ದು ಡಾಕ್ಟರ್ ಅಂಬರೀಶ್ ರವರು, vishnuvardhan ರವರ ಜೀವದ ಗೆಳೆಯ ಅಂತಾನೆ ಹೇಳ್ಬೋದು. ಈ ರೀತಿ ಅವರ ಆ ಒಂದು ಪ್ರೇಮ ವಿವಾಹವನ್ನ ಅವರು ಆಸ್ವಾದಿಸೋಕ್ಕೂ ಕೂಡ ಆಗದೆ ಇರುವಂತಹ ಸಂದರ್ಭ, ಮದುವೆನಲ್ಲಿ ಊಟ ಮಾಡೋದಕ್ಕೂ ಕೂಡ ಆಗದೆ ಇರುವಂತಹ ಒಂದು ಸಿಚುಯೇಷನ್ ನಲ್ಲಿ vishnuvardhan ಹಾಗೂ ಭಾರತಿಯವರ ಜೋಡಿ ಇತ್ತು. ಆ ಮದುವೆಯ ಸಂಭ್ರಮವೇ ಒಂದು ಹಾಳಾಗಿ ಬಿಡ್ತು ಅಂತಾನೆ ಹೇಳ್ಬಹುದು. ಅಲ್ಲಿಂದ vishnuvardhan ರವರ ಕೊನೆಯ ದಿನಗಳವರೆಗೂ ಕೂಡ ಅವರಿಗೆ ನರಕವೇ ಆಗೋಯ್ತು ಚಿತ್ರರಂಗ. ಅಭಿಮಾನಿಗಳು ಇಷ್ಟಪಡೋರು ಬಹಳಷ್ಟಿದ್ರು ಕೂಡ, ದ್ವೇಷಿಸೋರು ಕೂಡ ಅಷ್ಟೇ ಇದ್ರು. ಆದ್ರೆ ಅದಕ್ಕೆ ಒಂದೇ ಕಾರಣ, ಗಂಧದ ಗುಡಿ ಸಿನಿಮಾದ ಸೆಟ್ನಲ್ಲಿ ಆದಂತಹ ಆ ಒಂದು ಅವಘಡ. ಜನ ಇನ್ನೂ ಕೂಡ ಆ ಒಂದು ಸಂದರ್ಭವನ್ನ ಮರೆತಿಲ್ಲ. ಹಾಗೆ ಭಾರತೀರವರ ಸಿನಿಮಾದ ಆ ಒಂದು ವಿಚಾರಕ್ಕೆ ಬರೋದಾದ್ರೆ, ಅವರ ವೃತ್ತಿ ಜೀವನದುದ್ದಕ್ಕೂ ಕೂಡ ಭಾರತಿಯವರು ಪೌರಾಣಿಕ, ಐತಿಹಾಸಿಕ, ಸಾಮಾಜಿಕ ಹಾಗೂ ಗ್ರಾಮೀಣ ಪಾತ್ರಗಳನ್ನ ಮಾಡ್ತಾ ಬಂದ್ರು. ಶ್ರೀ ಕೃಷ್ಣದೇವರಾಯ 1970ರ ದಶಕದಲ್ಲಿ ಬಂದಂತಹ ಸಿನಿಮಾ, ಚೆನ್ನಾಂಬಿಕೆಯ ಪಾತ್ರದಲ್ಲಿ ಮಿಂಚಿದ್ದಂತಹ ಭಾರತಿಯವರ ಪಾತ್ರ ಅತ್ಯುತ್ತಮ ನಟಿ ಅನ್ನುವಂತಹ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನ ತಂದುಕೊಡುತ್ತೆ. 2017ರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಕೂಡ ಪಡ್ಕೊಳ್ತಾರೆ. ರಾಜ್ಕುಮಾರ್ ಅವರೊಂದಿಗೆ ಸುಮಾರು 27 ಸಿನಿಮಾಗಳಲ್ಲಿ ಅಭಿನಯಿಸಿ ಸೈ ಎನಿಸ್ಕೊಳ್ತಾರೆ ನಟಿ ಭಾರತಿಯವರು. ಹಾಗೆ ಇವರಿಗೆ 6 ಬಾರಿ ಅಂದ್ರೆ ಹೆಚ್ಚು ಬಾರಿ ಇವರಿಗೆ ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನ ಪಡ್ಕೊಳ್ತಾರೆ. ಹಾಗೆ ಇಂತಹ ನಟಿ ಬಹಳಷ್ಟು ವಿವಾದಗಳೇ ಇಲ್ಲದಂತೆ ನಡ್ಕೊಂಡಂತವ್ರು. vishnuvardhan ರವರನ್ನ ಪ್ರೀತಿಸಿ ಮದುವೆ ಆದ ನಂತರ ಇವರು ಚಿತ್ರರಂಗದಿಂದ ಸ್ವಲ್ಪ ಹಿಂದೆ ಉಳಿತಾರೆ. ಅದಕ್ಕೆ ಮುಂಚೆಯೇ ಅವರು ನೂರಾರು ಸಿನಿಮಾಗಳಲ್ಲಿ ಆಕ್ಟಿಂಗ್ ಅನ್ನ ಮಾಡಿರ್ತಾರೆ. ಹಾಗೆ ಅವರು ಕನ್ನಡ ಮಾತ್ರ ಅಲ್ಲ, ನಾ ಹೇಳ್ದಾಗೆ ಬೇರೆ ಬೇರೆ ಭಾಷೆಗಳಲ್ಲೂ ಕೂಡ ಅಭಿನಯಿಸಿರ್ತಾರೆ. ಇವರು 1966ರಲ್ಲಿ ಕನ್ನಡಕ್ಕೆ ಪರಿಚಯಗೊಂಡ ವರ್ಷವೇ ತಮಿಳಿಗೂ ಕೂಡ ಹೋಗ್ತಾರೆ. MG Ramachandran ರವರ ಸಿನಿಮಾ ನಾಡೋಡಿ ಹಾಗೂ ಚಂದ್ರೋದಯಂನಲ್ಲಿ ಇವರು ಪಾತ್ರವನ್ನ ಮಾಡ್ತಾರೆ. ಅದಾದ ನಂತರ ಮುತ್ತುರಾಮನ್, ಜಮಿನಿ ಗಣೇಶನ್, ಶಿವಾಜಿ ಗಣೇಶನ್ ಇವರೊಂದಿಗೂ ಕೂಡ ಸಿನಿಮಾಗಳಲ್ಲಿ ನಾಯಕಿಯಾಗಿ ಮಿಂಚ್ತಾರೆ. ತೆಲುಗಿನಲ್ಲಿ ಅಕ್ಕಿನೇನಿ ನಾಗೇಶ್ವರ ರಾವ್ ಹಾಗೂ ಮತ್ತೆ ಹಲವಾರು ದೊಡ್ಡ ದೊಡ್ಡ ನಟರುಗಳೊಂದಿಗೆ ನಟಿಸ್ತಾರೆ. ಮಲಯಾಳಂ ಆಗಿರ್ಬೋದು, ಹಿಂದಿಯಲ್ಲಿ ರಾಕೇಶ್ ರೋಷನ್, ಮೆಹಮೂದ್, ಮನೋಜ್ ಕುಮಾರ್ ಹಾಗೆ ಬೇರೆ ಬೇರೆ ನಟರುಗಳ ಜೊತೆಗೂ ಕೂಡ ಹಿಂದಿ ಸಿನಿಮಾದಲ್ಲಿ ನಟಿಸ್ತಾರೆ. ಹಾಗೆ ಇವರು ಕನ್ನಡದಲ್ಲಿ vishnuvardhan ರವರ ಜೊತೆಗೆ ನಟಿಸಿದಂತಹ ಚಿತ್ರಗಳಂದ್ರೆ 70ರ ದಶಕದಲ್ಲಿ ಭಾಗ್ಯಜ್ಯೋತಿ, ಮಕ್ಕಳ ಭಾಗ್ಯ, ದೇವರ ಗುಡಿ, ನಾಗರಹೊಳೆ, ಬಂಗಾರದ ಜಿಂಕೆ. 80ರ ದಶಕದಲ್ಲಿ ಬಂದು ಬ್ಲಾಕ್ ಬಸ್ಟರ್ ಆದಂತಹ ಸಿನಿಮಾ, ಮದುವೆಯ ನಂತರ ಬಂದಂತಹ ಸಿನಿಮಾ, ರಿಯಲ್ ನಲ್ಲೂ ಕೂಡ, ರಿಯಲ್ ನಲ್ಲಿ ಗಂಡ ಹೆಂಡತಿಯರಾದಂತಹವರು ರೀಲ್ ನಲ್ಲೂ ಕೂಡ ಜೋಡಿಯಾಗಿ ಮಿಂಚಿದಂತಹ ಸಿನಿಮಾ ಅದು. ಹಾಗೆ ಇವರು 1984ರಲ್ಲಿ ಪುಟ್ಟಣ್ಣ ಕಣಗಾಲ್ ರವರ ಅಚ್ಚುಮೆಚ್ಚಿನ ಪಾತ್ರ ಋಣಮುಕ್ತ ಸಿನಿಮಾದಲ್ಲೂ ಕೂಡ ಅಭಿನಯಿಸಿರ್ತಾರೆ. ಪ್ರಬುದ್ಧ ಪಾತ್ರಗಳಲ್ಲಿ ನಟಿಸಿರ್ತಾರೆ ನಾಯಕಿ ಭಾರತಿಯವರು. ಇವರು ಮಂತ್ರಾಲಯ, ಶಾಂತಿ ಪ್ರಭಾಕರ ಹಾಗೂ ಅಂಬರೀಶ್ ರವರ ಸಿನಿಮಾಗಳು, ರಾಜೇಶ್ ಅವರ ಸಿನಿಮಾಗಳು, ಹೀಗೆ ಅವರ ಸಿನಿಮಾಗಳ ಹೆಸರು ಹೇಳ್ತಾ ಹೋದ್ರೆ ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಹಾಗೆ 90ರ ದಶಕದ ಉತ್ತರಾರ್ಧದಲ್ಲಿ ಇವರು ಕನ್ನಡ ದೂರದರ್ಶನ ಧಾರಾವಾಹಿಗಳಲ್ಲೂ ಕೂಡ ನಟಿಸಿದ್ರು. 2012ರಲ್ಲಿ TN Sitaram ಅವರ ಕನ್ನಡದ ದೈನಂದಿನ ಧಾರಾವಾಹಿ ಮುಕ್ತ ಮುಕ್ತದಲ್ಲಿ ಕಟ್ಟುನಿಟ್ಟಾದ ಯಾವುದೇ ಅರ್ಥ ಹಾಗೆ ಅರ್ಥ ಗರ್ಭಿತವಲ್ಲದಂತಹ ಸೆಷನ್ಸ್ ನ್ಯಾಯಾಲಯದ ನ್ಯಾಯಾಧೀಶರಾಗಿ ಇವರು ಕಾಣಿಸ್ಕೊಳ್ತಾರೆ. ಹಾಗೆ ಆ ಒಂದು ಪಾತ್ರಕ್ಕೆ ಜೀವವನ್ನು ಕೂಡ ತುಂಬುತ್ತಾರೆ. ಭಾರತಿಯವರು ಬಹಳಷ್ಟು ಅಮೋಘ ಸಿನಿಮಾಗಳನ್ನ ಕೊಟ್ಟಂತಹವರು. ಹಾಗೆ ರಾಜ್ಕುಮಾರ್ ರೊಂದಿಗೆ ಅವರ ಒಂದು ಅಮೋಘ ಅಭಿನಯ ಚಿತ್ರ ರಸಿಕರ ಮನಸೂರೆಗೊಂಡಂತಹ ಸಿನಿಮಾಗಳಾಗಿದ್ವು. ಹಾಗೆ ಅವರ ಅಭಿನಯದ ಸಿನಿಮಾ ಬಂಗಾರದ ಮನುಷ್ಯ ಸುಮಾರು 2 ವರ್ಷಗಳ ಕಾಲ ಆ ಒಂದು ಸಿನಿಮಾ ರೆಕಾರ್ಡ್ ಅನ್ನ ಮಾಡುತ್ತೆ ಓಡಿ. ಹಾಗೆ ಆ ಒಂದು ಸಿನಿಮಾದಲ್ಲಿ ಅವರ ಆ ಒಂದು ಅಮೋಘ ಪಾತ್ರ ಏನಿದೆ, ಆ ಪಾತ್ರ ಜನಮಾನಸದಲ್ಲಿ ಉಳಿಯುವಂತಹ ಪಾತ್ರಗಳನ್ನ ಮಾಡಿದಂಥವ್ರು. ಕನ್ನಡದಲ್ಲಿ ಜೋಡಿ ಅಂತಂದ್ರೆ ಅದು vishnuvardhan ಹಾಗೂ ಭಾರತಿಯವರ ಜೋಡಿ ತಾರಾ ಜೋಡಿ ಆದ್ರೆ ಸಿನಿಮಾದ ರಂಗದಲ್ಲಿ ಅಥವಾ ತೆರೆ ಮೇಲೆ ರಾಜ್ಕುಮಾರ್ ಹಾಗೂ ಭಾರತಿಯವರ ಜೋಡಿಯನ್ನ ಜನ ಹಾಡಿ ಮೆರಿತಾ ಇದ್ರು. ಮೇಯರ್ ಮುತ್ತಣ್ಣದ ಅವರ ಪಾತ್ರ ಹಾಗೂ ಗಂಗೆ ಗೌರಿಯ ಗಂಗೆಯ ಪಾತ್ರ ಜನ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಸಿನಿಮಾನ ಕೊಟ್ಟಂತಹ ನಟಿ ಭಾರತಿಯವರು. ಆದ್ರೆ ಅವರು ಎಂತಹ ಉದಾರ ಮನೋಭಾವ ಇದ್ದಂತಹ ತಾರಾ ಜೋಡಿ ಅಂತಂದ್ರೆ, vishnuvardhan ಹಾಗೂ ಭಾರತಿಯವರು ಎರಡು ಹೆಣ್ಣು ಮಕ್ಕಳನ್ನ ದತ್ತು ಪಡೆದಿ ಸಾಕ್ತಾ ಇದ್ರು. ಅವರ ಸ್ವಂತ ತಂಗಿಯ ಮಕ್ಕಳನ್ನ, bharathi vishnuvardhan ರವರ ತಂಗಿಯ ಮಕ್ಕಳನ್ನ ದತ್ತು ಪಡ್ಕೊಂಡು, ಅದು ಕೂಡ ಮದುವೆಗೆ ಮುನ್ನವೇ ಅವರನ್ನ ದತ್ತು ಪಡ್ಕೊಂಡು ಸಾಕದಂತಹ ಜೋಡಿ. ಆದ್ರೆ ಕೊನೆಯ ಕಾಲದಲ್ಲಿ vishnuvardhan ರವರು ಅವರ ಒಂದು ನೋವಿನಿಂದಾಗಿ, ಅವರ ಅಗಲಿಕೆಯ ನೋವಿನಿಂದಾಗ್ಲಿ ಈಗ್ಲೂ ಕೂಡ ಭಾರತಿಯವರು ಬಹಳಷ್ಟು ಸೋತ್ ಹೋಗಿದ್ದಾರೆ. ಅವರಿಗೆ ಸರ್ಕಾರದಿಂದ ಸಿಗಬೇಕಾದಂತಹ ಸೌಲಭ್ಯಗಳು, vishnuvardhan ರವರಿಗೆ ಸಿಗಬೇಕಾದಂತಹ ಗೌರವಗಳು ಸಿಗ್ತಾ ಇಲ್ಲ ಅನ್ನೋದು ಅವರ ಏಕಮಾತ್ರ ಕೊರಗಾಗಿತ್ತು. ಇಂತಹ ಒಂದು ಅಭೂತಪೂರ್ವ ಪ್ರತಿಭೆ ನಮ್ಮ ಕನ್ನಡದಲ್ಲಿ ಇರೋದು ನಮಗೆ ನಿಜಕ್ಕೂ ಕೂಡ ಒಂದು ಹೆಮ್ಮೆಯ ವಿಷಯ. bharathi vishnuvardhan ರವರು ಮತ್ತಷ್ಟು ಕನ್ನಡದಲ್ಲಿ ಪೋಷಕ ಪಾತ್ರಗಳನ್ನ ಮಾಡ್ಲಿ. ಇಂತಹ ಹಿರಿಯರ ಸಲಹೆ, ಅಭಿನಯ ಕನ್ನಡ ಸಿನಿಮಾ ರಂಗಕ್ಕೆ ಯಾವತ್ತಿಗೂ ಕೂಡ ಇರಬೇಕು ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಡಾಕ್ಟರ್ vishnuvardhan ಹಾಗೂ ಭಾರತಿಯವರ ಜೋಡಿ ನಿಮಗೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.